ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶರಣು. ನಮ್ಮ ಸಮಾನತೆಯ ಸಭೆಗಳನ್ನ ಮುಂದುವರಿಸ್ತಾ ಇದ್ದೀವಿ. ಈ ಸಲ ಹಾವೇರಿ ಜಿಲ್ಲೆಯಲ್ಲಿ, ದಾವಣಗೆರೆ ಜಿಲ್ಲೆಯಲ್ಲಿ ಮತ್ತು ಸುತ್ತಮುತ್ತ ಭಾಗಗಳಲ್ಲಿ. ಇದೇ ಮೇ 28ನೇ ತಾರೀಕು ಹಿರೇಕೆರೂರು, ಹಾನಗಲ್ ಮತ್ತು ಶಿಗ್ಗಾಂವ್. ಇದೇ ಮೇ 29ನೇ ತಾರೀಕು ಹಾವೇರಿ, ಬ್ಯಾಡಗಿ, ರಾಣೆಬೆನ್ನೂರು ಮತ್ತು ಹರಿಹರ. ಮೇ 30ನೇ ತಾರೀಕು ದಾವಣಗೆರೆ, ಮಾಯಕೊಂಡ ಮತ್ತು ಜಗಳೂರು. ಮೇ 31ನೇ ತಾರೀಕು ಹರಪನಹಳ್ಳಿ, ಹೂವಿನ ಹಡಗಲಿ ಮತ್ತು ಸಂಡೂರು. ಸಮಯ ಬೆಳಗ್ಗೆ 10 ಗಂಟೆ, ಮಧ್ಯಾಹ್ನ 1 ಗಂಟೆ, ಸಂಜೆ 5 ಗಂಟೆ, ರಾತ್ರಿ 8 ಗಂಟೆಗೆ ಐಬಿಗಳಲ್ಲಿ, ಸರ್ಕಿಟ್ ಹೌಸ್ಗಳಲ್ಲಿ ಸುತ್ತಮುತ್ತ ನಡೀತಾ ಇದೆ. ಎಲ್ಲ ಸಮಾನ ಮನಸ್ಸು ಸೇರ್ಕೊಳ್ಳಿ, ಸಮ ಸಮಾಜನ ನಿರ್ಮಾಣ ಮಾಡೋಣ. ಜೈ ಕರ್ನಾಟಕ, ಜೈ ಭೀಮ್.